ನಮಸ್ಕಾರ, ನಾವು ನಾಗರಾಜು ಅಂತ. ನಮ್ಮದು ಮೂಲತಃ ಬಾಗೂರು ಹೋಬಳಿ, ಚನ್ನಪಟ್ಟಣ ತಾಲೂಕು, ಕಲ್ಮಲ್ಲಹಳ್ಳಿ ನಮ್ಮದು ಊರು. ಇಲ್ಲಿ ಕಿಕ್ಕೇರಿ ಹೋಬಳಿ ಕಾಳೆನಹಳ್ಳಿ ಫಾರಂ ಹೌಸಲ್ಲಿ ಜಮೀನು ಮಾಡಿದ್ದೀವಿ. ಒಂದು 4 ಎಕರೆ ಇದೆ. ಜಮೀನಲ್ಲಿ ಒಂದು ಅಡಿಕೆ, ತೆಂಗು, ಬಾಳೆ ಹಿಂಗೆಲ್ಲ ಸಮಗ್ರ ಕೃಷಿ ಮಾಡೋ ಅಂತ ಮಾಡ್ತಾ ಇದ್ದೀವಿ. ಮೀನು, ಕೋಳಿ, ಆಡು ಹಿಂಗೆ ಎಲ್ಲ ಇದು ಮಾಡ್ತಾ ಇದ್ದೀವಿ. ಇದು ಅಂತರ ಬೆಳೆ ಅಂದ್ರೆ ಬಾಳೆ, ತೆಂಗು, ಅಡಿಕೆ ಮೂರು ಇದು ಮಾಡಿದ್ದೀವಿ. ಇನ್ನು ಮಧ್ಯದಲ್ಲಿ ಅವರೆ ಗಿಡ, ತರಕಾರಿ, ಹೂವು, ಮನೆಗೆ ತರಕಾರಿ ಪರ್ಕಾರಿ ಬೆಳೆಯೋಕ್ಕೆ ಬೆಳೀತಾ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀವಿ. ಗೊಬ್ಬರ ಸಾವಯವ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀವಿ. ಅದರಲ್ಲಿ ಸ್ವಲ್ಪ ಒಂದೇ ಸತಿ ಮಾಡೋಕ್ಕಾಗಲ್ವಲ್ಲ ಅಂತ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಕಮ್ಮಿ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಆಹಾರ ಎಲ್ಲ ವಿಷಮುಕ್ತ ವಿಷಮುಕ್ತ ಅಂತಾರೆ. ಅದರಿಂದ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ, ಅಂದ್ರೆ fertilizer ಕಮ್ಮಿ ಮಾಡ್ತಾ ಇದೀರಾ ಆದಷ್ಟು.
ಹ್ಞೂ, ಕಮ್ಮಿ ಮಾಡ್ತಾ ಇದೀವಿ, ಕಮ್ಮಿ ಮಾಡಬೇಕು.
ಈಗ ಅಂತರ ಬೆಳೆಯಾಗಿ ಬಾಳೆ ಕೂಡ ಹಾಕ್ತಿದ್ದೀರಾ ಅಂತ ಹೇಳ್ತೀರಾ?
ಹ್ಞೂ,
ಎಷ್ಟು ಜಾತಿ ಬಾಳೆಗಳು ಹಾಕಿದ್ದೀರಾ? ಬಾಳೆ ಹಾಕಿದ್ದೀರಾ?
ಇದು ಸುಮಾರು ಒಂದು 8ರಿಂದ 9 ತಿಂಗಳಾಯ್ತು.
ಎಷ್ಟು ಜಾತಿ ಇದೆ? ಒಂದೇ ಜಾತಿನಾ ಅಥವಾ ಯಾವ ಥರ?
ಹ್ಞೂ, ಒಂದೇ ಜಾತಿ.
ಯಾವ ಬಾಳೆ ತಿಳ್ಕೊಬೋದು?
ಪುಟ್ಟಬಾಳೆ ಹಾಕಿದ್ವಿ.
ಪುಟ್ಟ ಬಾಳೆ. ಮಧ್ಯೆ ಅಕ್ಕಿ ಕೂಡ ಹಾಕಿದ್ದೀರಾ?
ಹ್ಞೂ, ಮಧ್ಯೆ ಅಡಿಕೆ ಗಿಡ ಹಾಕಿದ್ನಿ.
ತೆಂಗು.
ಈಗ ಆ ಕಡೆ ತೆಂಗು, ಈ ಕಡೆ ತೆಂಗು, ಮಧ್ಯೆ ಅಡಿಕೆ, ಅದ್ರ ಸೆಂಟ್ರಲ್ಲಿ ಬಾಳೆ ಮಾಡಿದ್ದೀನಿ. ನೀರಾವರಿ ಮಳೆಗಾಲದಲ್ಲಿ ಏನು ಇದಿಲ್ಲ, ಬೇಸಿಗೆ ಟೈಮಲ್ಲಿ ಡ್ರಿಪ್ ಮಾಡಿಬಿಡ್ತೀವಿ.
ಡ್ರಿಪ್ ಇರಿಗೇಷನ್.
ಹಾಂ, ಡ್ರಿಪ್.
ಡ್ರಿಪ್ ಸಿಸ್ಟಮ್ ಮಾಡಿ ನೀರಾವರಿ ಕೊಡ್ತೀರಾ?
ಹ್ಞೂ, ಡ್ರಿಪ್ಪಲ್ಲಿ ನೀರು ಕೊಡ್ತೀವಿ.
ಆಮೇಲೆ ಈಗ ಈಗ ಅವರೇ ಹಾಕಿದ್ದೀರಾ ಅಂತ ಹೇಳಿದ್ರೆ ಬೇರೆ ಬೇರೆ ಬೆಳೆ ಏನು ಹಾಕ್ತೀರಾ ಮಧ್ಯ ಮಧ್ಯ ಅವರೇ ಆದ್ಮೇಲೆ?
ಹ್ಞೂ, ಇದು ಅವರೇ ಆದ್ಮೇಲೆ ಇದು ಹಿಂಗೆ ಅವರೇ ಆದ್ಮೇಲೆ ಒಂದು ತರಕಾರಿ, ಒಂದು ಮೆಣಸಿನ ಗಿಡ, ಒಂದು ಏನೋ ಒಂದು ಈ ಒಟ್ಟಿನಲ್ಲಿ ಸಾವಯವದಲ್ಲಿ ಬರಬೇಕು ಅಂತ ಒಂದು ಪ್ರಯತ್ನ, ಆ ಥರ ಮಾಡ್ತಾ ಇದೀವಿ.
ಈಗ ನಿಮ್ಮ ತೆಂಗಿನ ಮರಗಳು ಎಳ್ನೀರು ಕೊಡ್ತೀರಾ ಅಥವಾ ಯಾವ ರೀತಿ? ಇಲ್ಲ, ಯಾವ ರೀತಿ?
ಇಲ್ಲ, ಕೊಬ್ಬರಿ ಹಾಕ್ತೀವಿ, ಎಳ್ನೀರು ಕೊಡಲ್ಲ.
ಎಳ್ನೀರು ಕೊಡಲ್ಲ? ಎಂತಕ್ಕೆ ತಿಳ್ಕೊಬೋದು?
ಹಾ, ಇಲ್ಲ, ಅದು ಎಂತಕ್ಕೆ ಅಂದ್ರೆ ಈಗ ಎಳ್ನೀರು ಕೊಟ್ರೆ ಒಂದು ಅಮೌಂಟ್ ಆಗಿ ಉಳಿಯಲ್ಲ, ಈಗ ಖರ್ಚಾಯ್ತಾನೆ ಇರುತ್ತೆ.
ಎಂತಕ್ಕೆ ಎಳ್ನೀರು ಕೊಡಲ್ಲ ತಿಳ್ಕೊಬೋದು?
ಈಗ ನಾವು ಈಗ ಸಮಗ್ರ ಕೃಷಿ ಮಾಡೋ ಉದ್ದೇಶನೇ ಅದು. ಇದೆಲ್ಲ ಖರ್ಚಿಗಾದ್ರೆ ಕೊಬ್ಬರಿ ಒಂದು ಅಮೌಂಟ್ ಆಗಿ ಉಳ್ಕೋಬೇಕು ಅನ್ನೋ ಒಂದು ಉದ್ದೇಶ.
ಅಂದ್ರೆ ಮರಗಳು ಬಳಕೆ ಬರುತ್ತೆ ಅನ್ನೋಕ್ಕೋಸ್ಕರ ಇದು ಮಾಡ್ತೀವಿ.
ಹ್ಞೂ, ಮರಗಳು ಒಂದು ಈಗ ಎಳ್ನೀರು ಕುಯ್ಸಿದ್ರೆ ಬೇಗ ಬೆಳವಣಿಗೆ ಮತ್ತೆ ಬಾಳಿಕೆ ಬರೋಲ್ಲ ಅಂತಾರೆ. ಅದರಿಂದ ಮತ್ತೆ ಅಮೌಂಟಿಂದು ಅಷ್ಟೇ. ಈಗ ಎಳ್ನೀರು ಕುಯ್ಸಿದ್ರೆ ಈಗ 10,000 20,000 ಬಂದ್ರೆ ಖರ್ಚಾಗಿ ಹೋಗುತ್ತೆ. ಈಗ ಒಂದ್ಸತಿ 1 ಲಕ್ಷ 2 ಲಕ್ಷ ಬಂದ್ರೆ ಒಂದು ಯಾವ್ದಕ್ಕಾದ್ರೂ ಒಂದು ರೂಟ್ ಮಾಡಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಕೊಬ್ಬರಿನೇ ಹಾಕೋದು. ಮತ್ತೆ ನಾವು ಗೊಬ್ಬರನ ಈಗ ತೆಂಗು ಸಸಿ ಹತ್ರ ಈಗ ಮನೆ ಗೊಬ್ಬರ ಇದ್ದಾಗ ಈ ಸುತ್ತ ಒಂದೊಂದು ಕಡೆ ಒಂದೊಂದು ಬಗ್ ಮಾಡ್ಕೊಡ್ತೀನಿ. ಇನ್ನು ಇದು ಅಷ್ಟೇ ಸುಫಲ 20-20 ಇದನ್ನು ಒಂದೊಂದು ಒಂದು 4 ತಿಂಗಳು 5 ತಿಂಗಳಿಗೆ ಒಂದು ಅಂತರದಲ್ಲಿ ಒಂದು ಐಟಮ್ ಕೊಡ್ತೀನಿ. ವರ್ಷಕ್ಕೆ 2 ಬಾರಿ ಆ ಥರ ಕೊಡ್ತೀನಿ. ಅದನ್ನ ಸ್ವಲ್ಪ ಕಮ್ಮಿ ಮಾಡಬೇಕು ಅಂತ ಒಂದೊಂದು ಇದಾಗಿ ಮಾಡ್ತಾ ಇದ್ದೀನಿ ಸರ್. ಬಾಳೆನ ಅದೇ ಒಂದು ಗೊಬ್ಬರ ಆಗುತ್ತೆ ಒಂದು, ಇನ್ನ ನಮ್ಗೆ ಮಧ್ಯದಲ್ಲಿ ಈಗ ದುಡ್ಡು ಸಿಗುತ್ತೆ. ಇನ್ನು ಅಂತರವಾಗಿ ಅಂದ್ರೆ ಒಂದು ಶೀತಾಂಶನ ಒಂದು ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರುತ್ತೆ. ತೆಂಗಿನ ಮರಕ್ಕೆ ಅನುಕೂಲ, ಅಡಿಕೆ ಮರಕ್ಕೂ ಅನುಕೂಲ. ಈಗ ಆ ತರ ಅದಕ್ಕೆ ಒಂದೊಂದು ಮಧ್ಯ ಸೆಂಟ್ರ್ ಮಾಡಿ ಹಾಕಿದ್ದೀನಿ.
ಅಂದ್ರೆ ಅಡಿಕೆಗೂ ನೆರಳಾಗುತ್ತೆ ಅಂತ ನಿಮ್ಮ
ಅಡಿಕೆಗೂ ನೆರಳಾಗುತ್ತೆ, ಗಿಡ ಎದ್ದೇಳಕ್ಕೆ ಒಂದು ಅನುಕೂಲ ಆಗುತ್ತೆ.
ಪೊಟ್ಯಾಷಿಯಂ ಅಂಶ ಜಾಸ್ತಿ ಇದೆ.
ಪೊಟ್ಯಾಶ್ ಅಂಶ ಜಾಸ್ತಿ ಇರುತ್ತೆ, ಮತ್ತೆ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋ ಒಂದಿದು.
ಅದರಿಂದ
ತೆಂಗಿನ ಮರಕ್ಕೆಲ್ಲ ಅನುಕೂಲ ಆಗುತ್ತೆ.
ಅದರಿಂದ ಹಾಕಿದ್ದೀರಾ?
ತೆಂಗಿನ ಮರ ಇಳುವರಿ, ಕಾಯಿ ಇಳುವರಿ ಬರ್ತವೆ. ಮತ್ತಿನ್ನ ಒಂದು ಈ ಗೊಬ್ಬರದ ಅಂಶ ಜಾಸ್ತಿ ಕಟ್ ಮಾಡಿದಾಗ ಗೊಬ್ಬರ ಬೀಳುತ್ತಲ್ಲ, ಅದೇ ಕರಗಿ ಇದಾಗುತ್ತೆ, ಮರಕ್ಕೆ ಅನುಕೂಲ ಅಂತ ಮಾಡಿದ್ವಿ ಸರ್. ನಾನು ತೆಂಗಿ ಮರದಡಿ ಯಾಕೆ ಹಾಕಿದೀನಿ ಅಂದ್ರೆ,
ಈಗ ಸೋಗೆ ಇದೆ ಸರ್ ಇದು?
ಸೋಗೆ ಯಾಕೆ ಹಾಕಿದೀನಿ ಅಂದ್ರೆ, ಈಗ ಮೇಲಿಂದ ಬಿಸಿಲು ಕಂಟ್ರೋಲ್ ಆಗುತ್ತೆ, ಮತ್ತೆ ಇಲ್ಲೇ ಗೊಬ್ಬರ ಇದಾಗಿ ಒಂದು ಗೊಬ್ಬರ ಆಗುತ್ತೆ, ಶೀತಾಂಶಕ್ಕೆ ಅನುಕೂಲ, ನೀರ್ ಜಾಸ್ತಿ ತಗೊಳಲ್ಲ, ಮತ್ತೆ ಹುಳ, ಎರೆಹುಳ ಇವೆಲ್ಲ ಜಾಸ್ತಿ ಆಯ್ತವೆ. ಆ ಉದ್ದೇಶಕ್ಕೆ ನಾನು ಇಲ್ಲೇ ಕಟ್ ಮಾಡಿ ಇದ್ ಮಾಡ್ತೀನಿ.
ಅಂದ್ರೆ ಮಲ್ಚಿಂಗ್ ರೀತಿ?
ಮಲ್ಚಿಂಗ್.
ಮಲ್ಚಿಂಗ್ ಮಾಡಿದ್ದ ಸುತ್ತ?
ಸುತ್ತ ಮಲ್ಚಿಂಗ್ ಮಾಡ್ತಾ ಇದ್ವಿ ಸರ್. ಉಳುಮೆ ವಿಷಯಕ್ಕೆ ಬಂದ್ರೆ ಅದೇ ಒಂದು ಈಗ ಕಳೆ ಒಂದ್ ಸ್ವಲ್ಪ ಜಾಸ್ತಿ ಕಂಟ್ರೋಲ್ ಮಾಡಕ್ಕೆ ಟಿಲ್ಲರ್ ಅಲ್ಲಿ ಇದ್ ಮಾಡ್ತೀನಿ. ಇನ್ನ ಅದೇ ಬೆಳೆ ಮಾಡ್ಬೇಕು ಅಂತ ಅಂದ್ರೆ ಒಂದು ಇದಾಗಿ ಮಾಡುವಾಗ ಮಾಡ್ತೀನಿ ಅಷ್ಟೇ.
ಅಂದ್ರೆ ಜಾಸ್ತಿ ಉಳುಮೆ ಮಾಡಲ್ಲ?
ಇಲ್ಲ, ಜಾಸ್ತಿ ಉಳುಮೆ ಮಾಡಲ್ಲ.
ಕಾರಣ ತಿಳ್ಕೊಬೋದಾ ಯಾಕೆ ಜಾಸ್ತಿ ಉಳುಮೆ ಮಾಡಬಾರ್ದು ಅಂತ ಅನ್ನೋದು?
ಅದೇ ಈಗ ಎರೆಹುಳ ಸಾಯ್ತವೆ, ಇವೆಲ್ಲ ಇದಾಯ್ತವೆ ಅನ್ನೋದೊಂದು ಇದಿರುತ್ತಲ್ಲ, ಆ ಉದ್ದೇಶಕ್ಕೆ ಅದನ್ನ ನಾನು ಕಂಟ್ರೋಲ್ ಮಾಡ್ಬೇಕು ಅಂತ ಇದನ್ನ ನೀವೆಲ್ಲ ಹೊಸ ಹೊಸದಾಗಿ ಮಾಡಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ಅದರಿಂದ ಉಳುಮೆ ಜಾಸ್ತಿ ಮಾಡಬಾರ್ದು ಅನ್ನೋದು ಇದು ಮಾಡ್ತಾರೆ.
ಮಾಡಬಾರ್ದು ಅಂತ.
ಇದೇ ಮಲ್ಚಿಂಗ್ ರೀತಿಲಿ ಆಗ್ಲಿ ಅಂತ ನೀವು
ಇದೇ ಮಲ್ಚಿಂಗ್ ರೀತಿಲಿ ಆಗ್ಲಿ.
ಮಲ್ಚಿಂಗ್ ಆಗ್ಲಿ ಅಂತ.
ಒಂದ್ 2 ವರ್ಷ 3 ವರ್ಷ ಇದೇ ತರ ಮಾಡ್ಬಿಟ್ರೆ ಒಳ್ಳೆ ಭೂಮಿ ಫಲವತ್ತತೆ ಬರುತ್ತೆ ಅನ್ನೋ ಒಂದಿದು.
ಆದಷ್ಟು ಫರ್ಟಿಲೈಸರ್ ಕಮ್ಮಿ ಮಾಡಬೇಕು, ಸಾವಯವ ಪದ್ಧತಿ
ಮಾಡ್ಬೇಕು ಅಂತ ನಾನು. ಸರ್, ಉಳುಮೆ ವಿಷಯಕ್ಕೆ ಬಂದ್ರೆ ಅದೇ ಇದರಲ್ಲಿ ಟಿಲ್ಲರ್ ಅಲ್ಲಿ ಇದ್ ಮಾಡ್ಕೋತೀವಿ.
ಟಿಲ್ಲರ್
ಇದ್ ಮಾಡ್ಕೋತೀವಿ. ಇನ್ ರಾಗಿನೂ ಅಷ್ಟೇ ಹಾಕೊಂಡಿದೀವಿ, ಇನ್ನ ತೊಗರಿ ಹಾಕಿದೀವಿ, ಮತ್ತೆ ಇನ್ನ ಪಪ್ಪಾಯಿ ಗಿಡ, ಪರಂಗ್ಲಿ ಗಿಡ ಇವೆಲ್ಲ ಹಾಕೊಂಡಿದೀವಿ.
ಬದು ಬದುಗಳಿಗೆ.
ಬದ್ ಬದಿಗೆ, ಇನ್ನು ಕೋಳಿಗೆ ಮೀನಿಗೆಲ್ಲ ಅನುಕೂಲ ಆಗುತ್ತಲ್ಲ, ಆ ಉದ್ದೇಶಕ್ಕೆ ಎಲ್ಲ ಅದು ಯಾವುದು ಹೊರಗಡೆಯಿಂದ ಜಾಸ್ತಿ ಕೊಳ್ಳಬಾರ್ದು ಅನ್ನೋ ಒಂದು ಉದ್ದೇಶ.
ಹ್ಮ್ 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 ಹ್ಮ್.
ಅದರಲ್ಲೇ ನಮ್ಮ ಖರ್ಚು ಉಳ್ಕೋಬೇಕು ಅಂದ್ರೆ ಅಷ್ಟೇ.
ಆದಷ್ಟು ನಾವೇ ಬೆಳ್ಕೋಬೇಕು ಅಂತ ನೀವು.
ಆದಷ್ಟು ನಾವೇ ಬೆಳ್ಕೋಬೇಕು ಅನ್ನೋ ಒಂದು ಇದಕ್ಕೆ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಆ ಉದ್ದೇಶದಿಂದ ಬದುಗಳು ಕೂಡ ವೇಸ್ಟ್ ಮಾಡಿಲ್ಲ ನೀವು.
ಹ್ಞೂ, ಇಲ್ಲ, ಬದಗಳು ವೇಸ್ಟ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್. ಅಲ್ಲಿ ಕೂಡ ಪರಂಗಿ ಗಿಡ, ಟೊಮೆಟೊ ಎಲ್ಲ.
ಹ್ಞೂ, ಅಲ್ಲಿ ಪರಂಗಿ ಗಿಡ ಹಾಕಿದೀವಿ, ಮತ್ತೆ ಇಲ್ಲಿ ತೊಗರಿ ಹಾಕಿದೀವಿ
ಹ್ಮ್ ಹ್ಮ್.
ಬದಗಳಿಗೆ.
ಬದುಗಳಿಗೆ.
ಸರ್, ಒಂದು ಗಂಟೆಗೆ
ಹ್ಮ್.
1 ಲೀಟ್ರು 1.25 ಲೀಟ್ರು ತಗೊಳುತ್ತೆ ಒಂದು ಗಂಟೆಗೆ.
ಒಂದ್ ಗಂಟೆಗೆ. ಎಷ್ಟು HP sir ಅದು?
ಸರ್, ಇದು 7.5 HP.
7 HP.
7.5 HP.
ಹ್ಮ್ ಹ್ಮ್. ಅದೇ ಇದು ನಿಮ್ಮ ಹತ್ರ ಬೆನ್ನರ್ದ ಕೆಲಸ ಮಾಡ್ತಿದೆ.
ಹ್ಞೂ, ಯಾವಾಗ ನಮಗೆ ಇದು ಬೇಕು ಅವಾಗ ಮಾಡ್ಕೋಬೋದು. ಎಷ್ಟು ಈಗ ಅರ್ಧ ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ಇಲ್ಲ ಕಾಲು ಗಂಟೆ ಆಗಲಿ, ನಮ್ಮ ಒಂದು ಸೇಫ್ಟಿಗೆ ಪರವಾಗಿಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ಅಟ್ ಎ ಟೈಮ್ ಏನೋ ಒಂದು ಉಳುಮೆ ಮಾಡ್ಬೇಕಂದ್ರೆ ಇದು ಉಪಯೋಗ ಆಗ್ತದೆ.
ಹ್ಞೂ ಹ್ಞೂ, ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಥೇಚ್ಛವಾಗಿ ಈಗ ಕಳೆ ಬೆಳಿಬೇಕು, ಕಳೆನಾಶಕ ಹೊಡೆಯೋದು, ಸುಮ್ಮನೆ ಭೂಮಿ ಹಾಳು ಮಾಡೋದು, ಅವೆಲ್ಲ ಇದಾಗಲ್ಲ.
ಹ್ಮ್ ಹ್ಮ್
ಈಗ ಇದರಲ್ಲಿ ಒಂದ್ಸತಿ ಹೊಡೆದ್ಬಿಟ್ಟು ಒಂದ್ ಏನಾರು ಒಂದು ಬೆಳೆ ಹಾಕ್ಬಿಟ್ರೆ ಅದ್ರಲ್ಲೊಂದು ಗೊಬ್ಬರನೂ ಆಗುತ್ತೆ, ಬೆಳೆನೂ ನಮಗೆ ಒಂದು ಅನುಕೂಲ ಆಗುತ್ತೆ.
ಹ್ಮ್.